ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಮುಖ್ಯಮಂತ್ರಿ ಒಂದು ಜಿಲ್ಲೆಗೆ ಒಂದ್ಸಲಿ ಬರೋಕ್ಕೆ, ನಿಮ್ಮ ಸಾಧನೆನ ಹೇಳಕ್ಕೆ, ನಿಮ್ಮ ಗ್ಯಾರಂಟಿಗಳು ಹೇಳಕ್ಕೆ ನೀವು ಖರ್ಚು ಮಾಡಿರೋದು ಒಬ್ಬ ಮುಖ್ಯಮಂತ್ರಿ ಬಂದಾಗ ಎರಡು ಕೋಟಿ ರೂಪಾಯಿ. ಒಂದು ಕ್ಷೇತ್ರದಲ್ಲಿ ಸಭೆ ಮಾಡಿ ನಿಮ್ಮ ಜನಕ್ಕೆ ಅದನ್ನು ಗ್ಯಾರಂಟಿಗಳ ಬಗ್ಗೆ ನಿಮ್ಮ ಪ್ರಚಾರ ತಗೊಳ್ಳೋಕ್ಕೆ ನೀವು ಖರ್ಚು ಮಾಡ್ತಾ ಇರೋದು ಐವತ್ತು ಲಕ್ಷ ರೂಪಾಯಿ. ಒಂದು ಸಲ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ನಲ್ಲಿ ಕ್ಷೇತ್ರದ ಇದು ಈ ಗ್ಯಾರಂಟಿಗಳ ಪರಿಚಯ ಮಾಡಿಕೊಡೋಕ್ಕೆ ಜನಕ್ಕೆ ನೀವು ಖರ್ಚು ಮಾಡಿರೋದು ಒಂದು ಕೋಟಿ ರೂಪಾಯಿ. ಮುಖ್ಯಮಂತ್ರಿ ಒಂದು ಜಿಲ್ಲೆಗೆ ಒಂದ್ಸಲಿ ಬರೋಕ್ಕೆ, ನಿಮ್ಮ ಸಾಧನೆನ ಹೇಳಕ್ಕೆ, ನಿಮ್ಮ ಗ್ಯಾರಂಟಿಗಳು ಹೇಳಕ್ಕೆ ನೀವು ಖರ್ಚು ಮಾಡಿರೋದು ಒಬ್ಬ ಮುಖ್ಯಮಂತ್ರಿ ಬಂದಾಗ ಎರಡು ಕೋಟಿ ರೂಪಾಯಿ. ಒಂದು ಕ್ಷೇತ್ರದಲ್ಲಿ ಸಭೆ ಮಾಡಿ ನಿಮ್ಮ ಜನಕ್ಕೆ ಅದನ್ನು ಗ್ಯಾರಂಟಿಗಳ ಬಗ್ಗೆ ನಿಮ್ಮ ಪ್ರಚಾರ ತಗೊಳ್ಳೋಕ್ಕೆ ನೀವು ಖರ್ಚು ಮಾಡ್ತಾ ಇರೋದು ಐವತ್ತು ಲಕ್ಷ ರೂಪಾಯಿ. ಒಂದು ಸಲ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ನಲ್ಲಿ ಕ್ಷೇತ್ರದ ಇದು ಈ ಗ್ಯಾರಂಟಿಗಳ ಪರಿಚಯ ಮಾಡಿಕೊಡೋಕ್ಕೆ ಜನಕ್ಕೆ ನೀವು ಖರ್ಚು ಮಾಡಿರೋದು ಒಂದು ಕೋಟಿ ರೂಪಾಯಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.